Kranti news Kannada, ಪ್ರಗತಿಪರ ಸಮಾಜಕ್ಕಾಗಿ. ಇದು ನಿಮ್ಮ ಸ್ಥಳೀಯ ಸುದ್ದಿಗಳ ನಂಬರ್ 1 ಸುದ್ದಿ ಮಾಧ್ಯಮ.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಕೆ ಜೈ! ಕಾಂಗ್ರೆಸ್ ಪಾರ್ಟಿ ಕೆ ಜೈ! ಕಾರ್ಮಿಕರ ಕಾಂಗ್ರೆಸ್ ಪಾರ್ಟಿ ಕೆ ಜೈ! ಕೊತ್ತೂರು ಮಂಜಣ್ಣಗೆ ಜೈ! ಆದರಣಕ್ಕೆ ಜೈ!
ನಮ್ಮ ಸಿದ್ದಿಕ್ ಅವ್ರಿಗೆ ನಮ್ಮ ಕಾರ್ಮಿಕರ ಸಂಘದಿಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಮುಳಬಾಗಿಲು ತಾಲೂಕಿನಲ್ಲಿ ಕೆಪಿಸಿಸಿ ಕಾರ್ಮಿಕ ವಿಭಾಗ ಕಚೇರಿ ಉದ್ಘಾಟನೆ ಆಯಿತು. ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ಉದ್ಘಾಟನೆ ಮಾಡಿದ್ರು. MC ನೀಲಕಂಠೇಗೌಡರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಸದಸ್ಯರು, ಮತ್ತು ಅಮನ್ ಅವರು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಸದಸ್ಯರು, ಮತ್ತು ನಮ್ಮ ಕ್ಯಾಂಡಿಡೇಟ್ ಆದಂಥ ಆದಿನಾರಾಯಣವರು ಒಂದು ಇವತ್ತು ಇಲ್ಲಿ ಉದ್ಘಾಟನೆ ಮಾಡೋದು ಈ ನಮ್ಮ ಕೆಪಿಸಿಸಿ ಕಾರ್ಮಿಕ ವಿಭಾಗ ಕಚೇರಿಯನ್ನು. ಈ ಸಂದರ್ಭದಲ್ಲಿ ನಮ್ಮ ಇಲ್ಲಿ ನಮ್ಮ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಒಬ್ಬ ಸದಸ್ಯರಾಗಿ ಇರ್ತಕ್ಕಂಥ ನಮ್ಮ ಸಿದ್ದಿಕ್ ಅವರಿಗೆ ನಾವು ಕೋರೋದೇನೆಂದರೆ, ಅವ್ರ ಇವತ್ತು ಹುಟ್ಟುಹಬ್ಬ. ಈ ಕೆಪಿಸಿಸಿ ಕಾರ್ಮಿಕ ವಿಭಾಗದ ಕುಟುಂಬದಿಂದ ಅವರಿಗೆ ಎಲ್ಲರ ಪರವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ನಯಾಜ್ ಅವರು ನಮಗೆ ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನು ಈ ಕೆಪಿಸಿಸಿ ಕಾರ್ಮಿಕ ವಿಭಾಗ ಪ್ರತಿ ಹಳ್ಳಿಯಲ್ಲೂ, ಪ್ರತಿ ಹೋಬಳಿಯಲ್ಲೂ, ಪ್ರತಿ ಗ್ರಾಮದಲ್ಲೂ ಮೆಂಬರ್ಶಿಪ್ ಮಾಡ್ತೀವಿ. ಇದನ್ನು ನಮ್ಮ ಸರ್ಕಾರ ಅನುದಾನಗಳು ಏನಿದೆಯೋ ಅದನ್ನು ಸಾರ್ವಜನಿಕರಿಗೆ ತಲುಪಿಸ್ತೀವಿ. ಜೈ ಕಾಂಗ್ರೆಸ್ ಪಾರ್ಟಿ, ಜೈ ಸಿದ್ದರಾಮಯ್ಯ, ಜೈ ಡಿ.ಕೆ. ಶಿವಕುಮಾರ್.